ಸಾಕಾ ಅಷ್ಟಿಷ್ಟು ಉಂಡೆ?
ಹ್ಞೂ, ಇಷ್ಟೇ ಚಿಕ್ಕ ಚಿಕ್ಕ ಮಾಡೋದವು. ಮತ್ತು ಇವೆರಡು ಕಡಲೆಬೇಳೆ ಒಂದು ಬೌಲು, ತೊಗರಿಬೇಳೆ ಒಂದು ಬೌಲು.
ಅಂದರೆ ಒಂದು ಹದಕ್ಕೆ ಬರೋ ಆ ಥರ ಚೆನ್ನಾಗಿ ಬೇಯಿಸ್ಕೊಬೇಕು.
ಹಾಂ ಹಾಂ,
ಈ ರೀತಿ ಕಡುಬು ಒಂದು ಸ್ವಲ್ಪ ವಿಭಿನ್ನವಾಗಿದೆ.
ಹೌದಾ?
ಹಾಂ, ಇದು ರುಚಿಗ ಅಮ್ಮ?
ರುಚಿಗೆ, ಟೇಸ್ಟಿಗೆ.
ಯಾಕೆ ಬಿಸಿಗೆ ಏನಾಯಿತು? ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ. ನಾನು ನಿಮ್ಮನೆ ಮಗಳು ಗೀತಾ. ಇವತ್ತು ನಾವು ಮೊಣಕಾಲ್ಮೂರಿಗೆ ಬಂದಿದ್ದೀವಿ. ಅವರು ಯಾವ ಅಡುಗೆ ಮಾಡ್ತಾರೆ, ಅವ್ರ ಹೆಸರೇನು, ಅವ್ರನ್ನೇ ಕೇಳ್ಕೊಂಡು ತಿಳ್ಕೊಳ್ಳೋಣ ಬನ್ನಿ. ಅಮ್ಮ ನಮಸ್ತೆ.
ನಮಸ್ತೆ.
ಇವತ್ತು ನಾವು ಮೊಣಕಾಲೂರು ನಿಮ್ಮ ಮನೆಗೆ ಬಂದಿದ್ದೀವಿ. ಏನೋ ವಿಶೇಷವಾದಂತಹ ಅಡುಗೆ ಮಾಡಿ ತೋರಿಸ್ತೀನಿ ಅಂತ ಅಂದ್ರಿ.
ಹ್ಞೂ,
ನಿಮ್ಮ ಪರಿಚಯ ಮಾಡಿಕೊಂಡು ಯಾವ ಅಡುಗೆ ಮಾಡ್ತೀರಾ ಅಂತ ಹೇಳ್ಬಿಡಿ.
ಪರಿಚಯ ಹೇಳ್ತೀನಿ ಫಸ್ಟು.
ಹ್ಞೂ,
ನಮ್ಮ ಹೆಸರು ನಾಗವೇಣಿ ಸಿದ್ದೇಶ್ ಅಂತ. ಊರು ಮೊಳಕಾಲ್ಮೂರು, ಚಿತ್ರದುರ್ಗ ಡಿಸ್ಟಿಕ್.
ಏನು ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಇವತ್ತು?
ಮೆಂತೆ ಕಡುಬು.
ಮೆಂತ್ಯ ಕಡುಬು ಇಲ್ಲಿ ಸ್ಪೆಷಲ್ಲಾ ಮೊಣಕಾಲ್ಮೂರಲ್ಲಿ?
ಹ್ಞೂ, ಸ್ಪೆಷಲ್ ಏನಲ್ಲ, ಹೆಲ್ತಿಗೆ ಒಳ್ಳೆಯದು ಮೆಂತ್ಯ ಸೊಪ್ಪು.
ಹಾಂ, ಸರಿ. ಯಾವ ಸಾಮಗ್ರಿ ಬೇಕು ಅಂತ ತಿಳಿಸ್ಕೊಡ್ತೀರಾ?
ಹೇಳ್ತೀನಿ. ಹಾಂ,
ಅಮ್ಮ, ಯಾವ್ಯಾವ ಸಾಮಗ್ರಿಗಳು ಬೇಕು?
ಇದು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ನೀರಿಟ್ಟು ಮುದ್ದೆ ಥರ ಉಕ್ರಲು ಉಕ್ರಲು ಒಯ್ಬೇಕು.
ಅಂದರೆ ಇದು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ?
ಅಕ್ಕಿ ಹಿಟ್ಟು ಮಿ ಇಟ್ಕೊಂಡಿದ್ದೀನಿ.
ಹಾಂ.
ಮತ್ತು ಇವೆರಡು ಕಡಲೆಬೇಳೆ ಒಂದು ಬೌಲು, ತೊಗರಿಬೇಳೆ ಒಂದು ಬೌಲು, ಎರಡು ಮಿಕ್ಸ್ ಮಾಡಿ ಬೇಯಿಸ್ಬೇಕು.
ಹ್ಞೂ
ಮತ್ತು ಇದು ನಾಲ್ಕು ಕಟ್ಟು ಮೆಂತ್ಯ ಸೊಪ್ಪು, ಒಂದು ನಾಲ್ಕು ಟೊಮೊಟೊ, ಎರಡು ಈರುಳ್ಳಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ ಒಗ್ಗರಣೆಗೆ.
ಹ್ಞೂ
ಜೀರಿಗೆ, ಸಾಸಿವೆ, ಕರಿಬೇವು, ಚೂರು ಹುಣಸೆ ಹುಳಿ, ಉಪ್ಪು, ಬೆಲ್ಲ, ಅರಿಶಿನ ಪುಡಿ, ಸಾಂಬಾರು ಪುಡಿ.
ಹ್ಞೂ
ಇದು ಕೊಬ್ಬರಿ ಎಣ್ಣೆ. ನಾವು ಹೆಲ್ತಿಗೆ ಒಳ್ಳೆಯದು ಅಂತಂದೇಳಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು.
ಹ್ಞೂ ಅಂದರೆ ನೀವು ಎಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನೇ ಬಳಸ್ತೀರಾ?
ಹ್ಞೂ, ನಾವೆಲ್ಲ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ, ಕರಿಯೋಕ್ಕೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ. ಮೊದಲನೇದಾಗಿ ಸ್ಟವ್ ಹಚ್ತಾಯಿದ್ದೀನಿ, ಪಾತ್ರೆ ಇಡ್ತಾಯಿದ್ದೀನಿ. ಇದರೊಳಗೆ ನೀರು ಹಾಕಿ
ನೀರು ಕಾಯಬೇಕಾ?
ಹ್ಞೂ ಕಾಯಬೇಕು.
ಅಂದರೆ ನೀರು ಕುದಿ ಬಂದಮೇಲೆ?
ಕುದಿ ಬಂದಮೇಲೆ ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ರೆಡಿ ಮಾಡಿದ್ದೀನಲ್ಲ, ಅದನ್ನು ಇದರಲ್ಲಿ ಹಾಕಿ ಮುದ್ದೆ ಥರ ಕುಡ್ಸ್ಕೊಂಡು ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ.
ಹಾಂ, ಅಂದರೆ ನೀರು ಕುದೀತಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀರಾ?
ಹ್ಞೂ, ಕುದೀತಾಯಿದೆ ಉಪ್ಪು. ಹ್ಞೂ, ಹಿಟ್ಟು ಹಾಕ್ತೀನಿ ಇವಾಗ.
ಹಾಂ ಹಾಂ.
ಚೂರು ಬೇಯಬೇಕು ಒಂದು ನಿಮಿಷ.
ಅಂದರೆ ಒಂದು ಹದಕ್ಕೆ ಬರೋ ಆ ಥರ ಚೆನ್ನಾಗಿ ಬೇಯಿಸ್ಕೊಬೇಕು.
ಹಾಂ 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 ಮುದ್ದೆ ರೆಡಿ ಆಯ್ತು ಇದು.
ಹಾಂ, ಚೆನ್ನಾಗಿ ಬೆಂದಿದೆಲ್ಲ.
ಹ್ಞೂ
ಅಂದರೆ ಕೈಗೆ ಅಂಟ್ಕೊಳ್ಳಲ್ಲ, ಹಿಂಗೆ ಮಾಡಿದ್ರೆ ಚೆನ್ನಾಗಿ ಹದವಾಗಿ ಬೆಂದಿರಬೇಕು.
ಹ್ಞೂ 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 ಬೆಂದಿದೆ.
ಹ್ಞೂ,
ಕಡಲೆಬೇಳೆ ತೊಗರಿಬೇಳೆ ಎರಡು ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಬೇಯಿಸ್ಕೊತೀನಿ ಇವಾಗ.
ಕುಕ್ಕರಲ್ಲಿ ಬೇಯಿಸ್ಕೊಂತೀರಾ? ಎಷ್ಟು ವಿಸಿಲ್ ಬರಬೇಕಮ್ಮ?
ಎರಡು ವಿಸಲ್,
ಹಾಂ, ಎಷ್ಟು ವಿಸಿಲ್ ಬರಬೇಕು?
ಎರಡು ವಿಸಲ್.
ಎರಡು ವಿಸಿಲ್ ಬರಬೇಕಾ? ಕುಕ್ಕರ್ ಕೂಗೋಷ್ಟೊತ್ತಿಗೆ ಇದೇನಾದರೂ ಕಲಿಸ್ಕೊತೀರಾ?
ಹಾಂ, ಇದೆಲ್ಲ ಒಗ್ಗರಣೆ ಒಗ್ಗರಣೆ ಎಲ್ಲ ರೆಡಿ ಮಾಡ್ತೀನಿ. ಈ ಮುದ್ದೆ ಮಾಡಿರೋದನ್ನ ಇದರಲ್ಲಿ ಹಾಕಿ ನಾದ್ತೀನಿ ಇವಾಗ.
ಓ, ನಾದಬೇಕಾ?
ನಾದಿ, ಹ್ಞೂ ನಾದಿ ಚಿಕ್ಕ ಚಿಕ್ಕ ಕಡುಬು ಮಾಡ್ತೀನಿ, ಚಿಕ್ಕ ಚಿಕ್ಕ
ಹೌದಾ, ಸರಿ ಸರಿ. ಈಗ ಇದಕ್ಕೆ ಹಾಕ್ಕೊಂತೀರಾ, ಕಲಿಸ್ಕೊತೀರಾ?
ಹಾಕ್ಕೊತೀನಿ. ಹ್ಞೂ.
ಕೆಲವರೆಲ್ಲ ಒಂದೇ ಸಲ ಮುದ್ದೆ ಮಾಡ್ಕೊಂಡ್ಬಿಡ್ತಾರಲ್ಲ, ಮುದ್ದೆ ಮುದ್ದೆ.
ಹ್ಞೂ ಮತ್ತು ಇವೆರಡು ಕಡಲೆಬೇಳೆ ಒಂದು ಬೌಲು, ತೊಗರಿಬೇಳೆ ಒಂದು ಬೌಲು, ಎರಡು ಮಿಕ್ಸ್ ಮಾಡಿ ಬೇಯಿಸ್ಬೇಕು.
ಹ್ಞೂ
ಹಿಂಗಿದ್ರೆ ಹಿಂಗೆ ಮಾಡಿದರೆ ಟೇಸ್ಟ್ ಅಂತ.
ಹೌದಾ?
ಹ್ಞೂ ಹಿಂಗೆ ಮಾಡಿದರೆ ಚೆನ್ನಾಗಿರುತ್ತೆ.
ಅವ್ರಿಗೆ ಯಾರಿಗಿಷ್ಟ ಇದು ಕಡುಬು?
ಹಾಂ, ಇದು ನಮ್ಮ ಎಲ್ಲರಿಗೂ ಇಷ್ಟ, ನಮ್ಮ ಮಕ್ಕಳಿಗೆ, ನನ್ನ ಮನೆಯವ್ರಿಗೆ, ಹಸ್ಬೆಂಡ್ಗೆ, ಮೂವರು ಮೂವರು ಇಷ್ಟಪಟ್ಟು ತಿಂತಾರೆ.
ಹ್ಞೂ ಮಾಡ್ತಾ ಇರ್ತೀರಾ ಅವಾಗವಾಗ?
ಹಾಂ, ಮಾಡ್ತಾಯಿರ್ತೀನಿ.
ಅಂದರೆ ಹಬ್ಬದ ಟೈಮಲ್ಲಿ ಮಾತ್ರ ಮಾಡ್ತೀರಾ ಇಲ್ಲ?
ಇಲ್ಲ, ಯಾವಾಗೂ ಹಿಂಗೆ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಸಂತೆ ಮಾಡ್ಕೊಂಬರ್ತನಲ್ಲ, ಸೊಪ್ಪು ಜಾಸ್ತಿ ಇದ್ದಾಗ ಮೆಂತ್ಯ ಕಡುಬು ಮಾಡು ಅಂತಾರೆ ನಮ್ಮ ಮನೆಯವರು.
ಹ್ಞೂ ಹ್ಞೂ
ಮೆಂತ್ಯ ಕಡುಬು ಮಾಡ್ತೀನಿ.
ಏನು ಇಷ್ಟಪಡ್ತಾರಮ್ಮ ನಿಮ್ಮ ಮನೆಯವರು? ಅಂದರೆ ಅಡುಗೆಯಲ್ಲಿ ಯಾವ್ದು ಇಷ್ಟಪಟ್ಟು ತಿಂತಾರೆ?
ಅಡುಗೆದ ಮೆಂತ್ಯ ಕಡುಬು, ಉದ್ಕ ಮುದ್ದೆ, ರೊಟ್ಟಿಗಳು ಅಂಥವೆಲ್ಲ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಉದಕ ಮುದ್ದೆ, ಹ್ಞೂ
ಟಿಫನ್ ಸ್ವಲ್ಪ ಕಡಿಮೆ ಇಷ್ಟಪಡಲ್ಲ ಗ್ಯಾಸ್ಟ್ರಿಕ್ ಅಂತಂದೇಳಿ.
ಹ್ಞೂ ಹ್ಞೂ
ರೊಟ್ಟಿ, ಚಪಾತಿನೂ ತಿನ್ನಲ್ಲ.
ಹ್ಞೂ
ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಸಜ್ಜೆ ರೊಟ್ಟಿ ಮಾಡ್ತೀವಿ.
ಸಜ್ಜೆ ರೊಟ್ಟಿ ಮಾಡ್ತಾ ಇರ್ತೀರಾ?
ಹ್ಞೂ ಮಾಡ್ತೀವಿ, ಒಳ್ಳೆಯದು, ಫೈಬರ್ ಇರುತ್ತೆ.
ತುಂಬ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹ್ಞೂ ಚೆನ್ನಾಗಿ ನಾದಬೇಕಾದು
ಹೌದು.
ಇವಾಗ.
ಕಡಲೆಬೇಳೆ ಇದು ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಅದು ವಿಷಲ್ ಹೋಗಿದೆ, ತೆಗಿತಾ ಇದ್ದೀನಿ ನೋಡಿರಿ.
ಹ್ಞೂ ಹಾಂ ಹ್ಞೂ
ಬೆಂದಿದೆ. ಕಡಲೆಬೇಳೆ, ತೊಗರಿಬೇಳೆ
ಕಡಲೆಬೇಳೆ ತೊಗರಿಬೇಳೆ ಒಂದೊಂದು ಬಟ್ಲು ಹಾಕ್ಕೊಂಡು ಚೆನ್ನಾಗಿ ಎರಡು ವಿಸಿಲ್ ಬೇಯಿಸ್ಕೊಂಡಿದ್ದೀರಾ.
ಬೌಲು ಬೇಯಿಸ್ಕೊಂಡಿದ್ದೀನಿ.
ಹಾಂ ಹ್ಞೂ ಹಾಂ
ಸ್ಟವ್ ಹಚ್ಚಿ ಪಾತ್ರೆ ಇಟ್ಟಿದ್ದೀನಿ. ಈಗ ನೀರು ಹಾಕ್ತೀನಿ.
ಹ್ಞೂ ಅಂದರೆ ಕಡುಬನ್ನ ಇದರಲ್ಲೇ ಬೇಯಿಸ್ಕೊಳ್ಳೋದ ನೀವು?
ನೀರು ಹ್ಞೂ ಕಡುಬು ಚಿಕ್ಕ ಚಿಕ್ಕ ಕಡುಬು ಮಾಡಿ ಇದರಲ್ಲಿ ಇದ್ರೊಳಗೆ ಹಾಕ್ತೀನಿ.
ಹೋ, ಅದನ್ನು ನೀವು ಉಂಡೆ ಮಾಡ್ಕೊತೀರಾ?
ಉಂಡೆ ಮಾಡಿ ಚಿಕ್ಕ ಚಿಕ್ಕ ಬಟ್ಲು ಥರ ಮಾಡಿ ಇದರಲ್ಲಿ ಹಾಕ್ತೀನಿ.
ಹಾಂ ಹ್ಞೂ
ಬೆಂದಮೇಲೆ ಬಸಿದು ಆಮೇಲೆ ಇವೆಲ್ಲ ಒಗ್ಗರಣೆ ಇಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡೋದು.
ಹಾಂ ಹಾಂ ಸರಿ ಸರಿ. ನೀರು ಕಾಯೋಷ್ಟೊತ್ತಿಗೆ ಅದನ್ನು ಉಂಡೆ ಮಾಡ್ಕೊತೀರಾ?
ಕಾಯೋಷ್ಟೊತ್ತಿಗೆ ಅದನ್ನು ಉಂಡೆ ಮಾಡ್ಕೊತೀನಿ.
ಸಾಕಾ ಅಷ್ಟಿಷ್ಟು ಉಂಡೆ?
ಹ್ಞೂ, ಇಷ್ಟು ಚಿಕ್ಕ ಚಿಕ್ಕ ಮಾಡೋದವು
ಹ್ಞೂ ಅಂದರೆ ಅದನ್ನು ಹಂಗೆ ಹಾಕ್ಬಿಡ್ತೀರಾ ಇಲ್ಲ ಗೋಲಿ ಆಕಾರ ಮಾಡ್ತೀರಾ?
ಗೋಲಿ ಥರ ಮಾ ಇದನ್ನೆಲ್ಲ ಹಿಂಗೆ ಮಾಡಿ ತೋರಿಸ್ತೀನಿ ತಡ್ರಿ ಅದನ್ನು.
ಹಾಂ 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 ಅಂದರೆ ಒಂದು ರೀತಿ ಜಾಮೂನ್ ಮಾಡೋ ರೀತಿ ಕಾಣಿಸ್ತಿದೆ.
ಹ್ಞೂ, ಅಂದರೆ ಅದು ದುಂಡಿಗೆ ಮಾಡ್ತೀವಿ ಜಾಮೂನು, ಇದು ಸ್ವಲ್ಪ ಹಿಂಗೆ ಒತ್ತುತ್ತೀವಿ
ಹಾಂ ಹೋ, ಈ ರೀತಿ ಗೋಲಿ ಆಕಾರ ಮಾಡಿ.
ಈ ಥರ ಈ ಥರ ಮಾಡಿ. ಹ್ಞೂ,
ಹಾಂ ಹಾಂ ಇದನ್ನು ಬಿಸಿನೀರಲ್ಲಿ ಹಾಕಿ ಬೇಯಿಸ್ತೀರಾ?
ಬಿಸಿ ಬೇಯಿಸ್ತೀವಿ. ಬೇಯಿಸಿ ಬಸ್ಕೊಂಡು ಮತ್ತು ಒಗ್ಗರಣೆ ಇಟ್ಟು ಒಗ್ಗರಣೆಗೆ ಸೊಪ್ಪು ಎಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡೋದು.
ಹ್ಞೂ ರೀತಿ ಮಾಡ್ತಾಯಿದ್ದೀರಾ ಬಟ್ಲು ಬಟ್ಲು ಟೈಪು?
ಇದಾ ಇದು ಈ ಬರೀ ಹಿಂಗೆ ಹಾಕ್ಬಿಟ್ರೆ ಇದು ದಪ್ಪ ಬರುತ್ತೆ ಮಧ್ಯ, ಅದಕ್ಕೆ ಸ್ವಲ್ಪ ಹಿಂಗಂದರೆ ಮಧ್ಯ ತೆಳು ಬರುತ್ತೆ ಅಂತ ಆ ಥರ ಅಂತೀನಿ.
ಹಾಂ ಓ, ಬೇಗನೂ ಬೇಯುತ್ತೆ, ತೆಳುವಾಗುತ್ತೆ ಅಂತ.
ಬೇ ಹ್ಞೂ ಬೇಯುತ್ತೆ, ತೆಳುವಾಗುತ್ತೆ ಅಂತ. ಇಲ್ಲದ್ರೆ ಮಧ್ಯೆ ದಪ್ಪ ಇರುತ್ತೆ.
ಹ್ಞೂ ಈ ಅಡುಗೆ ಮಾಡೋದು ಒಂದು ಕಲೆ ಅಲ್ವಾ?
ಹೌದು, ಕಲೆ ಆದರೂ ಟೇಸ್ಟಿಯಾಗಿ ಮಾಡೋದು ಇನ್ನೂ ಕಲೆನೇ.
ಹೌದು.
ನೀರು ಕುದೀತೈತೆ, ಇದ್ರೊಳಗೆ ಹಾಕ್ತೀನಿ ನೋಡಿರಿ.
ಹ್ಞೂ ಅಂದರೆ ಒಂಥರ ವಿಭಿನ್ನವಾದ ಅಡುಗೆ ಅನಿಸುತ್ತೆ ಇದು. ಯಾಕಂದರೆ ನಾವು ಬೇರೆ ಕಡುಬು ಎಲ್ಲ ನೋಡಿದ್ದೀವಿ, ಈ ರೀತಿ ಕಡುಬು ಒಂದು ಸ್ವಲ್ಪ ವಿಭಿನ್ನವಾಗಿದೆ.
ಹ್ಞೂ ಹೌದಾ?
ಹಾಂ, ಯಾಕಂದ್ರೆ ನೀರಲ್ಲಿ ಬೇಯಿಸ್ತಾ ಇದ್ದೀರಲ್ಲ, ಕೆಲವರೆಲ್ಲ ಇಡ್ಲಿ ಪಾತ್ರೆಲಿ ಬೇಯಿಸ್ತಾರೆ.
ಹಾಂ ಹಾಂ, ಅದು ದೊಡ್ಡ ಕಡುಬು ಮಾಡ್ತೀನಲ್ಲ ಆವಾಗ ಅದು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತೀನಿ.
ಹಾಂ ಹಾಂ,
ಇದು ಈ ಥರ ಕಡುಬು ಮಾತ್ರ ನೀರಲ್ಲಿ ಬೇಯಿಸೋದು.
ಅದೇನು ಕಲಿಸ್ಕೊಳ್ಳಲ್ವಾ ಅದ್ರೊಳಗಡೆ?
ಏನೂ ಮಿಕ್ಸ್ ಆಗಲ್ಲ, ನೋಡುವಂತ ತಡ್ರಿ.
ಹಾಂ, ಅಂದರೆ ಕುದಿಬೇಕಾ ಇವಾಗ ಚೆನ್ನಾಗಿ ಅದು?
ಹಾಂ, ಕುದಿ ಹ್ಞೂ ಕುದಿಬೇಕು. ಅದೊಂದೆರಡು ಕುದಿ ಕುದ್ಮೇಲೆ ಬಸಿಯೋದು. ಇದೊಂದು ಐದಾರು ನಿಮಿಷ ಕುದಿಸಿ ಆದಮೇಲೆ ಬಸ್ದು ಈಗ ಒಗ್ಗರಣೆ ರೆಡಿ ಮಾಡ್ತೀನಿ.
ಹಾಂ,
ಒಗ್ಗರಣೆಗೆ ಹಾಕೋದು.
ಓ, ಇದನ್ನು ಐದಾರು ನಿಮಿಷ ಕುದ್ದ ಮೇಲೆ ಇದನ್ನು ಬಸ್ದ್ಬಿಟ್ಟು ಒಗ್ಗರಣೆ ಮಾಡ್ತೀರಾ ಇದನ್ನು?
ಬಸ್ದು ನೀರೆಲ್ಲ ಬಸ್ಬಿಟ್ಟು ಈಗ ಒಗ್ಗರಣೆ ಬೇರೆ ಪಾತ್ರೆಯಲ್ಲಿ ಒಗ್ಗರಣೆ ಇಡ್ತೀನಿ.
ಹಾಂ,
ಇದನ್ನೆಲ್ಲ ಹಾಕಿ ಬೇಯಿಸಿ ಒಗ್ಗರಣೆಗೆ, ಆಮೇಲೆ ಇದನ್ನು ಬಸ್ತಿರೋ ಕಡುಬನ್ನ ಅದರಲ್ಲಿ ಹಾಕಿ ಮಿಕ್ಸ್ ಮಾಡೋದು.
ಹ್ಞೂ, ಇವಾಗ ಒಗ್ಗರಣೆ ಮಾಡ್ಕೊತೀರಾ?
ಒಗ್ಗರಣೆ ಮಾಡ್ಕೊತೀನಿ.
ಸರಿ,
ಎ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತೀನಿ ಇವಾಗ.
ಎಣ್ಣೆ ಹಾಕ್ತೀರಾ? ನೀವು ಕೊಬ್ಬರಿ ಎಣ್ಣೆ ಬಳಸೋದು ಅಂತಂದ್ರಿ, ಇಲ್ಲೇನಾದರೂ ಗಾಣದಲ್ಲಿ ನೀವೇ ಹಾಕಿಸ್ತೀರಾ?
ಹ್ಞೂ, ಮೊಳಕಾಲ್ಮೂರಲ್ಲಿ ಗಾಣ ಇದೆ.
ಹ್ಞೂ
ನಾವು ಗಾಣದಲ್ಲೇ ಇದನ್ನೇ ಹೆಲ್ತಿಗೆ ಒಳ್ಳೇದಂತ ನಾವು ಕೊಬ್ಬರಿ ಎಣ್ಣೆನೇ ತಿನ್ನೋದು.
ಹ್ಞೂ. ಇವಾಗ ಏನು ಸಾಸಿವೆ ಏನಾದರೂ ಹಾಕ್ತೀರಾ?
ಹ್ಞೂ, ಹಾಕ್ತೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆಗೆ, ಆಮೇಲೆ ಇವೆಲ್ಲ ಹಾಕಿ ಆಮೇಲೆ ಸೊಪ್ಪು ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ. ಯಾಕೆ ಬಿಸಿಗೆ ಏನಾಯಿತು? ಆಗ್ತಿದೆ ಆಗ್ತಿದೆ.
ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಟೊಮೊಟೊ ಹಾಕ್ತೀನಿ.
ಚೆನ್ನಾಗಿ ಎಣ್ಣೆಲೆಲ್ಲ ಫ್ರೈ ಆಗಬೇಕಾ?
ಹ್ಞೂ, ಫ್ರೈ ಆಗಬೇಕು. ಹ್ಞೂ, ಸೊಪ್ಪು ಹಾಕ್ತೀನಿ, ಜೊತೆಗೆ ಬೆನ್ಕಂತತೆ
ಹಾಂ, ಹಾಕಿ.
ಉಪ್ಪು ಹಾಕ್ತಾಯಿದ್ದೀನಿ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು,
ಹ್ಞೂ, ನೋಡಿ ನೀವು ಹಾಕಿದ್ರಲ್ಲ ಕಡುಬು, ಅದೆಲ್ಲ ಬೇಯ್ದು ಮೇಲಕ್ಕೆ ಬಂದಿದೆ ಅಲ್ವಾ?
ಕಡುಬು ಬಂದಿದೆ. ಇನ್ನೇನು ಹಾಂ ಹಾಂ ಬಂದ್ಬಿಡುತ್ತೆ.
ಅಂದರೆ ಬೆಂದರೆ ಅದೇ ಆಟ ಮೇಲೆ ಬಂದ್ಬಿಡುತ್ತಾ?
ಇನ್ನೊಂದು ಎರಡು ನಿಮಿಷ, ಇನ್ನೊಂದು ಎರಡು ನಿಮಿಷ ಬೇಯಬೇಕು.
ಹಾಂ, ಇನ್ನೊಂದು ಸ್ವಲ್ಪ ಬೇಯಬೇಕಾದು. ಹಾಂ, ಒಂದು ಕಡೆ ಕಡುಬು ಬೇಯಿಸ್ಕೊತಾ ಇದ್ದಾರೆ, ಒಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದಾರೆ.
ಚೂರು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ ಅಲ್ವಮ್ಮ ಇದು?
ಹೌದೌದು, ಟೈಮ್ ಭಾಳ ಹಿಡಿತೈತೆ.
ಆದರೆ ಆರೋಗ್ಯಕ್ಕೂ ಒಳ್ಳೆಯದು, ರುಚಿಯಾಗೂ ಇರುತ್ತೆ.
ಇದೆಲ್ಲ ಜೋ ಒಳ್ಳೆಯದು ಇರುತ್ತೆ. ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಗಂಟೆ ಬೇಕು.
ಹಾಂ,
ಹಚ್ಕೊಂಡು ಇದೆಲ್ಲ ಬಿಡಿಸ್ಕೊಂಡು ಸೊಪ್ಪು ತೊಳೆದು.
ಅಮ್ಮ ಎಷ್ಟು ವರ್ಷ ಆಯಿತು ಮದುವೆಯಾಗಿ?
Twenty nine running.
ಓ, ಇಪ್ಪತ್ತೊಂಬತ್ತು ವರ್ಷ ಆಗೋಯ್ತಾ?
ಹೌದು,
ನಿಮ್ಮ ಮನೆಯವರು ಮೊದಲನೇ ಬಾರಿ ನಿಮ್ಮನ್ನು ನೋಡೋಕೆ ಬಂದಾಗ ನೀವು ಯಾವ ಬಣ್ಣದ ಸೀರೆ ಉಟ್ಕೊಂಡಿದ್ರಿ?
ನನಗೆ ನೆನಪೇ ಇಲ್ಲ.
ನೆನ್
ಏನ್ರಿ ನೆನಪಾಯ್ತಾ?
ನೆನಪಿಲ್ಲ. ಅವ್ರ ಯಜಮಾನ್ರಲ್ಲಿ ನಿಂತಿದ್ರೆ ಅವ್ರನ್ನೇ ಕೇಳ್ತಾ ಇದಾರೆ ನೆನಪಿದ್ಯಾ ಅಂತ.
ನೆನಪೇ ಇಲ್ಲ.
ಅವ್ರಿಗೆ ಅವ್ರಿಗೆ ಗ್ಯಾರಂಟಿ ನೆನಪಿರುತ್ತೆ, ಯಾಕಂದರೆ ಫಸ್ಟ್ ಸಲ ನಿಮ್ಮನ್ನು ನೋಡಿರ್ತಾರಲ್ಲ.
ಅದೇ
ಓಕೆ, ಅವರು ಯಾವ ಬಣ್ಣದ ಶರ್ಟ್ ಹಾಕ್ಕೊಂಡಿದ್ರು?
ಅವರು ವೈಟ್ ಶರ್ಟ್ ಹಾಕೊಂಬಂದಿದ್ರು,
ಹ್ಞೂ, ಹಂಗಾರೆ ಅವ್ರು ಯಾವ್ದು ಹಾಕ್ಕೊಂಡಿದ್ರು ಅಂತ ನಿಮಗೆ ಗೊತ್ತಿರುತ್ತೆ. ಈಗ ಅವ್ರನ್ನ ಕೇಳಿದ್ರೆ ನೀವು ಯಾವ ಬಣ್ಣ ಹಾಕ್ಕೊಂಡಿದ್ದೀರಾ ಅಂತ ಗೊತ್ತಾಗುತ್ತೆ.
ಗೊತ್ತಿದೆ, ಕೇಳಿ ನೋಡಿ.
ಹಾಂ
ಇವಾಗ ಅರಿಶಿನ ಪುಡಿ, ಬೆಲ್ಲ, ಉಪ್ಪು, ಸಾಂಬಾರು ಪುಡಿ ಹಾಕ್ ರುಚಿಗೆ ಟೇಸ್ಟಿಗೆ ಹಾಕ್ತಾಯಿದ್ದೀನಿ.
ಹಾಂ, ಇದು ರುಚಿಗ ಅಮ್ಮ ಹಾಕೋದು? ಹ್ಞೂ,
ಹಾಗೆ ಸ್ವಲ್ಪ ನಿಂಬೆ ನಿಂಬೆಹಣ್ಣೆ ನಿಂಬೆಹಣ್ಣಿಂದ ಅಲ್ಲ ಹುಣಸೆಹಣ್ಣಿಂದು ಹುಳಿ ಹಿಂಡ್ಕೊಂಡಿಟ್ಟು ಹುಳಿ ಇಟ್ಕ ಹಿಂಡಿ ಇಟ್ಕೊಂಡಿದ್ದೀನಿ, ಹಾಕ್ತೀನಿ ಇವಾಗ.
ಅಂದರೆ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಬೇಯಬೇಕು. ಇದು ಉಣ್ ಹುಣಸೆ ಹುಳಿ. ಹಾಂ ಹಾಂ, ಇವಾಗ ನೀವು ಬೇಯಿಸ್ಕೊಂಡು ಇಟ್ಕೊಂಡಿದ್ರಲ್ಲ ಬೇಳೆದು, ಅದನ್ನು ಅದಕ್ಕೆ ಹಾಕ್ತಾ ಇದ್ದೀರಾ?
ಹಾಂ, ಬೇಳೆ ಅದನ್ನು ಇದರಲ್ಲೇ ಮಿಕ್ಸ್ ಮಾಡ್ತೀನಿ.
ಹಾಂ, ಹಾಕಿ.
ನೋಡಿರಿ, ಇದು ಕಡುಬು ಕುದೀತೈತೆ, ಬೆಂದಿದೆ, ಆಫ್ ಮೇಲೆ ಬಂದಿದೆ, ಬೆಂದಿದೆ ಅದು, ಯಾವುದು ಅಂಟ್ಕೊತಿಲ್ಲ.
ಹ್ಞೂ ಹಾಂ, ಎಲ್ಲ ಕುದ್ದಿ ಮೇಲೆ ಬಂದಿದೆ ಅಲ್ವಮ್ಮ? ಹಾಂ, ಒಂದಕ್ಕೊಂದು ಯಾವುದು ಅಂಟ್ಕೊತಿಲ್ಲ, ತುಂಬ ಚೆನ್ನಾಗಿ ಕುದ್ದು ಮೇಲ್ಗಡೆ ಬಂದಿದೆ.
ಹ್ಞೂ ಹ್ಞೂ ಬಸ್ ಬಸ್ದು ಇದರೊಳಗಡೆ ಹಾಕ್ತೀನಿ,
ಇವಾಗ ಅದನ್ನು ಇದ್ರೊಳಗಡೆ ಹಾಕ್ತೀರಾ ಬಸ್ದಿ? ಹಾಂ, ಬಸ್ಸಿರಿ. ಹ್ಞೂ, ಇವಾಗ ಅದನ್ನು ಅದ್ರೊಳಗಡೆ ಹಾಕ್ತೀರಾ?
ಇದರೊಳಗಡೆ ಹಾಕ್ತೀನಿ. ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡೋದು.
ಹಾಂ, ಮಾಡ್ತಾ ಇರ್ತೀರಾ ಇದು ಅವಾಗವಾಗ?
ಹಾಂ, ಮಾಡ್ತಾ ಅವಾಗ ಮಾಡ್ತಾಯಿರ್ತೀನಿ, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ.
ಹಾಂ, ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಸೊಪ್ಪು ಆ ಥರ ಇದೆಲ್ಲ ಹೆಚ್ಚಿಟ್ಕೊಂಡು.
ಟೈ ಟೈಮ್ ತುಂಬ ಹಿಡಿಯುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ.
ಹೌದು, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಂ,
ನಾವು ಮನೆಯಲ್ಲಿ ಅನ್ನ ಜಾಸ್ತಿ ಬಳಸಲ್ಲ, ಅಕ್ಕಿನ, ಬಿಳಿ ಅಕ್ಕಿ, ಬರೀ ಸಿರಿಧಾನ್ಯ, ಆರ್ಕ, ಊದ್ಲ, ಕೊರ್ಲ, ಬರ್ಗ, ನಾಲ್ಕು ನಮೂನಿ ಅಕ್ಕಿ ಇಟ್ಕೊಂಡಿವಿ.
ಹೌದಾ? ಹಾಂ, ಓ ಹಾಂ, ಅಂದರೆ ಅನ್ನ ಬಳಸೋದು ತುಂಬ ಕಡಿಮೆ ನೀವು.
ಡೈಲಿ ಒಂದೊಂದು ಥರ ಮಾಡ್ತೀವಿ. ಅನ್ನ ಬಿಳಿ ಅನ್ನ, ಇದು ಭತ್ತದನ್ನ ಊಟ ಮಾಡಲ್ಲ, ಈ ಇದು ಊಟ ಮಾಡ್ತೀವಿ, ಸಿರಿಧಾನ್ಯದ್ದು ಆರೋಗ್ಯ.
ಹೌದೌದು. ಹ್ಞೂ, ಓ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏನೇನು ಮಾಡ್ತಾ ಇರ್ತೀರ ಅದರಲ್ಲೆಲ್ಲ?
ಅದರಲ್ಲೆಲ್ಲ ಪಲಾವ್ ಮಾಡ್ತೀವಿ, ಇದು ಪಡ್ಡು ಮಾಡ್ಬೋದು, ಇಡ್ಲಿ ಮಾ ದೋಸೆ ಮಾಡ್ಬೋದು, ಹಂಗೆ ಕಾಳು ಸಾರು, ಮೊಳಕೆ ಕಾಳು ಸಾಂಬಾರು ಮಾಡಿ ಅನ್ನನೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಬರೀ ಅನ್ನ ಸಾಂಬಾರು ಚೆನ್ನಾಗಿರುತ್ತೆ,
ಹ್ಞೂ ಹ್ಞೂ ಸಿರಿಧಾನ್ಯ ಬಳಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು.
ಆದರೆ ಕೆಲವರು ಬಳಸೋದಿಲ್ಲ. ಇನ್ನು ಮುಂದೆ ಹೌದೌದು, ಇನ್ನು ಮುಂದೆ ಬಳಸಿ ಆರೋಗ್ಯನ ಹೆಚ್ಚಿಸ್ಕೊಳ್ಳಿ.
ಗೊತ್ತೇ ಇಲ್ಲ ಜನಕ್ಕೆ. ನೋಡಿರಿ, ಆಫ್ ಮಾಡ್ತಾಯಿದ್ದೀನಿ, ಆಗಿದೆ, ಚೆನ್ನಾಗಾಗಿದೆ, ಆಫ್ ಮಾಡ್ತಾಯಿದ್ದೀನಿ.
ಚೆನ್ನಾಗಾಗಿದೆ. ಈಗ ಆಫ್ ಮಾಡ್ತೀರಾ?
ಹ್ಞೂ, ಆಫ್ ಮಾಡ್ತಾಯಿದ್ದೀನಿ, ರೆಡಿಯಾಗಿದೆ. ಬೌಲ್ಗೆ ಹಾಕ್ತಾಯಿದ್ದೀನಿ.
ಹ್ಞೂ,
ಮೆಂತ್ಯ ಸೊಪ್ಪಿನ ಕಡುಬು ರೆಡಿಯಾಗಿದೆ. ಟೇಸ್ಟ್ ನೋಡಿ ಹೇಳಿ.
ಮೆಂತ್ಯ ಸೊಪ್ಪಿನ ಕಡುಬು.
ತುಂಬಾ ಅದ್ಭುತವಾಗಿದೆ. ಅದಕ್ಕೆ ನಾನು ಒಂದ್ಸಲ ಟೇಸ್ಟ್ ಮಾಡಿದ್ರೆ ಇನ್ನೊಂದ್ಸಲ ಮಾಡ್ಬೇಕು ಅನ್ನಿಸ್ತು. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಒಂದ್ಸಲ ತಿಂದ್ರೆ ಇನ್ನೂ ಒಂದ್ಸಲ ತಿನ್ಬೇಕು ಅಂತ ಕೇಳ್ತಾರೆ. ಹಾಗಾಗಿ ನೀವು ತುಂಬಾ ಆರೋಗ್ಯಕ್ಕೂ ಸಹ ಒಳ್ಳೇದು. ಮೆಂತ್ಯ ಸೊಪ್ಪು ತುಂಬಾ ಬಳಕೆ ಮಾಡೋದು ಕಡಿಮೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗಾಗಿ ನೀವು ಮೆಂತ್ಯ ಸೊಪ್ಪು ಉಪಯೋಗ ಮಾಡಿಕೊಂಡು ಕಡುಬು, ಪಲ್ಯ ಎಲ್ಲ ಮಾಡ್ಕೊಬೋದು. ಆದ್ರೆ ಇದೊಂಥರ ವಿಶೇಷವಾದಂತಹ ಅಡುಗೆ, ಜಾಸ್ತಿ ಯಾರಿಗೂ ಗೊತ್ತಿಲ್ಲ. ಆ, ನಾಗವೇಣಿ ಅವರು ಮೊಣಕಾಲ್ಮೂರು ಪಾಪ ನಮ್ಮನ್ನ ಇಲ್ಲಿಗೆ ಕರೆದು ತುಂಬಾ ಚೆನ್ನಾಗಿ ನನಗೆ ಅಡುಗೆ ಮಾಡಿ ತೋರಿಸಿದ್ರು. ತುಂಬಾ ತಾಳ್ಮೆ ಇದೆ ಅವ್ರಿಗೆ. ಆ ಮೇಡಮ್ ತುಂಬಾ thanks, ತುಂಬಾ ಚೆನ್ನಾಗಿದೆ.
ಹೌದಾ? ಬೆಂಗಳೂರಿಂದ ಬಂದಿದ್ದೀರಾ ನೀವು, ನಮಗೆ ಅಡುಗೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟು ಎಲ್ಲ ರುಚಿ ಚೆನ್ನಾಗಿದೆ ಅಂತ ಹೇಳಿದ್ರಿ, ಧನ್ಯವಾದಗಳು.
ಇಲ್ಲಮ್ಮ, ನಮ್ಮ ಒಂದು ಕಾರ್ಯಕ್ರಮದ ಹೆಸರೇ ನಾಡಿನ ಸವಿರುಚಿ ಅಂತ.
ಹೌದಾ?
ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಹೊಸ ಹೊಸ ಅಡುಗೆಗಳು ಅಥವಾ ನಮ್ಮ ಅಜ್ಜಿ ಅಮ್ಮ ಮಾಡ್ತಾ ಇರುವಂತಹ ಅಡುಗೆಗಳೆಲ್ಲ ಮರಿತಿದ್ದಾರೆ.
ಹ್ಞೂ,
ಹಾಗಾಗಿ ನೋಡಿ, ಇದೊಂಥರ ವಿಶೇಷವಾದಂತಹ ಅಡುಗೆ, ಆ, ತುಂಬಾ ಚೆನ್ನಾಗಿದೆ. ನಿಮ್ಗೂ ಸಹ ಧನ್ಯವಾದಗಳು.
Thank you.